ಸರ್ ನಮಸ್ತೆ. ಇದು ಗ್ರಾಮ ನಕ್ಷೆಯಲ್ಲಿರುವಂಥ ರಸ್ತೆ. ಡಾಂಬರ್ ರಸ್ತೆಯಿಂದ 200 ಮೀಟ್ರ್ ಒಳಕ್ಕೆ, ಡಾಂಬರ್ ರಸ್ತೆಯಿಂದ 200 ಮೀಟ್ರ್ ಒಳಕ್ಕೆ ಈ ಗ್ರಾಮ ನಕ್ಷೆಗೆ ಹೊಂದಾಣಿಕೆ ಆದಂಗೆ 2 ಎಕರೆ ಜಾಗ ಇದೆ. ಬಾಳೆ ತೋಟ 1 ಎಕರೆ, ಹಿಂದೆ ಖಾಲಿ ಲ್ಯಾಂಡ್ 1 ಎಕರೆ. 1 ಎಕರೆಯಲ್ಲಿ ಬಾಳೆ ಇದೆ, 1 ಎಕರೆ ಖಾಲಿ ಇದೆ. ಭೂಮಿ ಪ್ಯೂರ್ ರೆಡ್ ಸಾಯಿಲು. ಜಾಗ ತುಂಬ ಚೆನ್ನಾಗಿದೆ. ನೋಡಿ, ಬಾಳೆ ಹೆಂಗೆ ಬಂದಿದೆ. ಭೂಮಿ ಫಲವತ್ತವಾಗಿದೆ. 2 ಎಕರೆ ಜಾಗ. ಮಳವಳ್ಳಿ ಟೌನ್ನಿಂದ ಜಾಗಕ್ಕೆ 10 ಕಿಲೋಮೀಟ್ರ್ ಆಗುತ್ತೆ. 10 ಕಿಲೋಮೀಟ್ರ್ ಆಗುತ್ತೆ. 1 ಎಕರೆ ಬಾಳೆ ಇದೆ, 1 ಎಕರೆ ಖಾಲಿ. 1 ಎಕರೆ ಖಾಲಿ ಬರ್ತದೆ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಡಾಂಬರ್ ರಸ್ತೆಯಿಂದ 200 ಮೀಟ್ರು ಮುನ್ ರೋಡು. ಮಳವಳ್ಳಿಯಿಂದ 10 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 105 ಕಿಲೋಮೀಟ್ರ್ ಆಗುತ್ತೆ. ಜಾಗ ಮಾತ್ರ ಒಂದೇ ಪ್ಲಾಟ್ ಆಗೈತೆ. ಪ್ಯೂರ್ ರೆಡ್ ಸಾಯಿಲು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಓಡಿ ಹದ್ದುಬಸ್ತೆಲ್ಲ ಆಗಿದೆ. ಇಸ್ರೇಲ್ ಮಾದರಿಯಲ್ಲಿ ಹನಿ ನೀರಾವರಿ ಸಹ ಆಗಿದೆ ಭೂಮಿಗೆ. ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.